ಭಾರತೀಯ ಸಾಂಸ್ಕೃತಿಕ ಕೇಂದ್ರವು ಭಾರತೀಯ ನಟ ಹಾಗೂ ನಿರ್ದೇಶಕ ಶ್ರೀ ಜೀವ ರವಿ ಅವರನ್ನು ಐಸಿಸಿ ಕೇಂದ್ರದ ಆವರಣದಲ್ಲಿ ಸನ್ಮಾನಿಸಲಾಯಿತು.
ಭಾರತೀಯ ಸಾಂಸ್ಕೃತಿಕ ಕೇಂದ್ರವು ಸುಪ್ರಸಿದ್ಧ ಭಾರತೀಯ ನಟ ಹಾಗೂ ನಿರ್ದೇಶಕ ಶ್ರೀ ಜೀವ ರವಿ ಅವರನ್ನ ಐಸಿಸಿಯ ಕೇಂದ್ರದ ಆವರಣದಲ್ಲಿ ಸನ್ಮಾನಿಸಿತು. ಕಾರ್ಯಕ್ರಮದಲ್ಲಿ ಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ಕುಮಾರ್ ಮಾತನಾಡಿ ಸಭಿಕರನ್ನ ಸ್ವಾಗತಿಸಿದರು. ಐಸಿಸಿ ವಿಜಯನಗರದ ಶ್ರೀ ಅಧ್ಯಕ್ಷರಾದ ಎಪಿ ಮಣಿಕಂಠನವರು ಶ್ರೀ ಜೀವಾ ರವಿಯವರನ್ನ ಗೌರವಿಸಿದರು. ಅಧ್ಯಕ್ಷರು ಭಾರತೀಯ ಚಲನಚಿತ್ರ ಉದ್ಯಮಕ್ಕೆ ಶ್ರೀಯುತರ ಕೊಡುಗೆಯನ್ನ ಶ್ಲಾಘಿಸಿದರು. ತಮ್ಮ ಕಿರು ಭಾಷಣದಲ್ಲಿ ಶ್ರೀ ಅವರು ಮಾತನಾಡಿ ತಮ್ಮ ಚಿತ್ರೋದ್ಯಮದ ಇಲ್ಲಿಯವರೆಗಿನ ಯಾತ್ರೆಯನ್ನ ನೆನಪಿಸಿಕೊಂಡರು. ಐಸಿಸಿ ಹಾಗೂ ಕತಾರಿನಲ್ಲಿರುವ ಭಾರತೀಯ ಸಂಪ್ರದಾಯಕ್ಕೆ ಶ್ರೀಯುತರು ಪ್ರೀತಿ ಹಾಗೂ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಉಪಾಧ್ಯಕ್ಷರಾದ ಕರ್ನಾಟಕದ ಬೈಂದೂರು ಮೂಲದವರಾದ ಸುಬ್ರಹ್ಮಣ್ಯ ಹೆಬ್ಬಾಗಿರು ಅವರು ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಐಸಿಸಿ ಸಮಿತಿಯ ಸದಸ್ಯರು, ಇತರ ಸಮುದಾಯ ಮುಖಂಡರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನಿವಾಸಿ ಭಾರತೀಯರು ಉಪಸ್ಥಿತರಿದ್ದರು.